ಹಲೋ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ಕವಿತಾ ಕಿರಣ ಲೋಕಕ್ಕೆ ಸ್ವಾಗತ ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷ ನಮಗೆ ಸಂಪೂರ್ಣವಾಗಿ ಕಳೆದಿದೆ ಇವಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷಕ್ಕೆ ನಾವು ಕಾಲಿಡ್ತಿದ್ದೀವಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಲಿ ಯಾವುದೇ ಒಂದು ಸಿಹಿ ಘಟನೆಗಳು ಕಹಿ ಘಟನೆಗಳು ನಡೆದಿದ್ರೂ ಕೂಡ ನಾವು ಅದೆಲ್ಲನೂ ಕೂಡ ಬದಿಗಿಟ್ಟು ನಾವು ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷಕ್ಕೆ ಕಾಲಿಡ್ತೀವಿ ಅಂದರೆ ಹೊಸ ಉರುಪನ ನಾವು ಹೊತ್ತು ತರುವಂಥ ವರ್ಷ ಅಂತಲೇ ಹೇಳ್ಬೋದು ಅಂದರೆ ವಾಸ್ತುಶಾಸ್ತ್ರದ ಪ್ರಕಾರ ನಾವು ಮನೆಯಲ್ಲಿ ಕ್ಯಾಲೆಂಡರ್ನ ಹಾಕ್ತೀವಿ ಹೊಸ ವರ್ಷ ಅಂತ ಅಂದ್ರೆ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಮಾಡುವಂಥ ಮೊದಲೇ ಮೊಟ್ಟ ಮೊದಲ ಕೆಲಸ ಅಂದ್ರೆ ಹೊಸದಾಗಿ ಕ್ಯಾಲೆಂಡರ್ನ ತಗೋಬಾರದು ಈ ಕ್ಯಾಲೆಂಡರ್ನ ನಾವು ಹಾಕುವಂಥ ದಿಕ್ಕು ಬಹಳನೇ ಮುಖ್ಯವಾದಂಥದ್ದು ಯಾಕಂದರೆ ವಾಸ್ತುಶಾಸ್ತ್ರದ ನಿಯಮಗಳನ್ನು ನಾವು ಅನುಸರಿಸಿದರೆ ಮಾತ್ರ ನಮ್ಮ ಜೀವನವನ್ನು ಇನ್ನಷ್ಟು ಉತ್ತಮಗೊಳಿಸಬಹುದು ಅಂತಾನೆ ಹೇಳ್ಬೋದು ಅಂದರೆ ಈ ದಿನ ನಾನು ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಕ್ಯಾಲೆಂಡರ್ನ ಯಾವ ದಿಕ್ಕಿಗೆ ಹಾಕಬೇಕು ಮತ್ತೆ ಹಾಕ್ಬಾರ್ದು ಅನ್ನೋ ಮಾಹಿತಿನ ನಿಮ್ಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ ಪೂರ್ತಿಯಾಗಿ ಈ ವಿಡಿಯೋನ ನೋಡಿ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಜೊತೆಗೆ ವಿಡಿಯೋ ಒಂದು ಲೈಕ್ ಕೊಡೋ ಬರಿಬೇಡಿ ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ ವಾಸ್ತುಶಾಸ್ತ್ರದ ನಿಯಮಗಳನ್ನು ಅನುಸರಿಸಿದರೆ ನಮ್ಮ ಜೀವನವನ್ನು ನಾವು ಇನ್ನಷ್ಟು ಉತ್ತಮಗೊಳಿಸಬಹುದು ಅಂತಲೇ ಹೇಳ್ಬೋದು ಶುಭ ಮತ್ತು ಅಶುಭಗಳೆರಡೂ ಕೂಡ ಒಂದು ಕ್ಯಾಲೆಂಡರ್ನಲ್ಲಿ ನಾವು ನೋಡ್ತೀವಿ ಅಂದರೆ ಒಂದು ರಾಹುಕಾಲ ಆಗಿರ್ಬೋದು ಕಾಲಗಳನ್ನ ನಾವು ತಿಥಿಗಳನ್ನ ಪ್ರತಿಯೊಂದನ್ನು ನಾವು ಕ್ಯಾಲೆಂಡರ್ನಲ್ಲಿ ನೋಡ್ತೀವಿ ಅದೇ ತರಹ ಒಂದು ಸಮಯವನ್ನು ನಾವು ನಮ್ಮ ಜೀವನದಲ್ಲಿ ಆಗುವಂತಹ ಆಗು ಹೋಗುಗಳನ್ನು ಕೂಡ ಸಮಯವೇ ನಿರ್ಧರಿಸುತ್ತಿದೆ ಅಂತಾನೆ ಕೂಡ ಹೇಳ್ತಾರೆ ಕಳೆದು ಹೋದ ದಿನ ಮತ್ತು ಮುಂಬರುವಂತಹ ದಿನವನ್ನು ಸೂಚಿಸುವುದೇ ಈ ಕ್ಯಾಲೆಂಡರ್ ಈ ಕ್ಯಾಲೆಂಡರ್ನ ನಾವು ವಾಸ್ತುಶಾಸ್ತ್ರದ ನಿಯಮಗಳಿಗನುಸಾರವಾಗಿ ನಾವು ಅದನ್ನು ಗೋಡೆ ಮೇಲೆ ಹಾಕಬೇಕು ಹೌದು ಯಾಕೆಂದರೆ ಕ್ಯಾಲೆಂಡರು ಟೈಮನ್ನು ಪ್ರತಿನಿಧಿಸುತ್ತದೆ ಅಂದರೆ ಕಾಲವನ್ನು ಪ್ರತಿನಿಧಿಸುತ್ತದೆ ಅದನ್ನು ಬೇರೆ ಬೇರೆ ದಿಕ್ಕಿನಲ್ಲಿ ಹಾಕುವುದರಿಂದ ವಿಭಿನ್ನ ಫಲಿತಾಂಶವನ್ನು ನಾವು ಕಂಡುಕೋಬೋದು ಅದರಲ್ಲೂ ಕೂಡ ನಮ್ಮ ಜೀವನದಲ್ಲಿ ಏರಿಳಿತಗಳು ಕೂಡ ಈ ಕ್ಯಾಲೆಂಡರ್ನ ಹಾಕುವಂಥ ದಿಕ್ಕು ತುಂಬಾ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ನಾವು ಹೇಳುವುದಾದರೆ ಹಳೆಯ ಕ್ಯಾಲೆಂಡರ್ಗಳನ್ನು ನಾವು ಮನೆಯ ಗೋಡೆಗಳ ಮೇಲೆ ಹಾಕಲೇಬಾರ್ದು ಯಾಕಂತ ಹೇಳಿದರೆ ಈಗ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿ ಮುಗ್ದೋಗಿದೆ ಆದರೂ ಕೂಡ ಕೆಲವೊಬ್ಬರು ಅದನ್ನು ಹಾಗೆ ಇಟ್ಕೊಂಡಿರ್ತಾರೆ ಹೊಸ ಕ್ಯಾಲೆಂಡರ್ ತಂದರೂ ಕೂಡ ಹಳೆ ಕ್ಯಾಲೆಂಡರ್ನ ಮೇಲೇ ಅದನ್ನು ಹಾಕಿರ್ತಾರೆ ಈ ರೀತಿ ನಾವು ಯಾವುದೇ ಕಾರಣಕ್ಕೂ ಕೂಡ ಹಾಕಬಾರ್ದು ಅಷ್ಟೇ ಅಲ್ಲ ಇದು ತುಂಬಾ ಒಂದು ಕೆಟ್ಟ ಪರಿಣಾಮಗಳನ್ನು ನಮ್ಮ ಜೀವನದ ಮೇಲೆ ಇದು ಏರುತ್ತೆ ಅಂತಲೇ ಹೇಳ್ಬೋದು ಯಾಕಂದರೆ ಇದೊಂದು ಹಳೆಯ ಕ್ಯಾಲೆಂಡರ್ನ ನಾವು ಮನೆಯಲ್ಲಿ ಹಾಕೋದ್ರಿಂದ ಅದು ಅಷ್ಟೇ ಅಷ್ಟು ಒಳ್ಳೆಯ ಫಲಿತಾಂಶವನ್ನು ಇದು ತಂದು ಕೊಡೋದಿಲ್ಲ ಜೊತೆಗೆ ನಮ್ಮ ಜೀವನದಲ್ಲಿ ಏಳಿಗೆಗಳು ಮತ್ತು ಪ್ರಗತಿಗಳನ್ನು ಇದು ಕಡಿಮೆ ಆಗುವಂತೆ ಮಾಡುತ್ತದೆ ಅಷ್ಟೇ ಅಲ್ಲ ಸ್ನೇಹಿತರೆ ಹಳೆ ವರ್ಷದಲ್ಲಿ ಏನೇ ಒಂದು ದುಃಖದ ಸಂಗತಿಗಳಾಗಿರ್ಬೋದು ಒಂದು ಕಿರಿಕಿರಿ ಆಗಿರ್ಬೋದು ಅಥವಾ ನಮ್ಮ ಜೀವನದಲ್ಲಿ ಒಂದು ದುರ್ಘಟನೆ ನಡೆದಿರ್ಬೋದು ಅದೇ ಸಂದರ್ಭವನ್ನು ಈ ವರ್ಷವೂ ಕೂಡ ಅದನ್ನು ಮೆಲುಕು ಹಾಕುತ್ತಾ ಅಂದರೆ ಅದೇ ಒಂದು ದುಃಖ ಅದೇ ಒಂದು ನೋವು ಅದನ್ನೇ ಕೂಡ ನಮ್ಮ ಜೀವನದಲ್ಲಿ ಸಾಗಿಸುತ್ತಾ ಬರುತ್ತದೆ ಆದ್ದರಿಂದ ಪ್ರತಿಯೊಬ್ಬರು ಕೂಡ ಹಳೆಯ ನೆನಪನ್ನು ತ ಹಾಕಿ ಹೊಸ ಕ್ಯಾಲೆಂಡರ್ನ ಮಾತ್ರನೇ ನಾವು ಮನೆಯಲ್ಲಿ ಹಾಕಬೇಕು ಹೊಸ ಕ್ಯಾಲೆಂಡರ್ ಅಂತ ಅಂದ್ರೇ ಹೊಸ ವರ್ಷ ಹೊಸ ಉರುಪು ಹೊಸ ಸಂತೋಷ ಹೊಸ ಕೆಲಸ ಕಾರ್ಯಗಳನ್ನು ನಾವು ನೋಡೋದತ್ರ ನಮ್ಮ ಚಿಂತನೆಗಳು ಇರಬೇಕು ಹಳೆ ನೆನಪುಗಳನ್ನು ಮೆಲುಕು ಹಾಕೋದಾಗಲಿ ಅವನ್ನ ನಾವು ಮತ್ತೆ ಅವನ ಕ್ಯಾರಿ ಮಾಡೋದಾಗಲಿ ಮಾಡೋದಕ್ಕೆ ಹೋಗಬಾರ್ದು ಆದ್ದರಿಂದ ಹಳೆ ಕ್ಯಾಲೆಂಡರ್ನ ತೆಗೆದಿ ಹಾಕ್ಬಿಡ್ಬೇಕು ಕ್ಯಾಲೆಂಡರ್ನ ಯಾವತ್ತೂ ಕೂಡ ಬಾಗಿಲಿಗೆ ಅಂದರೆ ಮುಖ್ಯದ್ವಾರಕ್ಕೆ ಹಿಂದಕ್ಕೆ ಅಥವಾ ಮುಂದಕ್ಕೆ ಹಾಕೋದೇ ಆಗಲಿ ಅಥವಾ ಕಿಟಕಿಗಳಿಗೆ ಹಾಕೋದೇ ಆಗಲಿ ನಾವು ಮಾಡಬಾರ್ದು ಇದರಿಂದ ಮನೆಯ ಒಳಗೆ ಬರುವಂಥ ಒಂದು ಒಳ್ಳೆಯ ಧನಾತ್ಮಕ ಶಕ್ತಿ ಮತ್ತು ಮತ್ತು ಸಕಾರಾತ್ಮಕ ಶಕ್ತಿಯನ್ನ ಇದು ತಡೆದು ಹಾಕುತ್ತದೆ ಅಂತಾನೆ ಹೇಳ್ಬೋದು ವಾಸ್ತುಶಾಸ್ತ್ರದ ಪ್ರಕಾರ ದಕ್ಷಿಣ ದಿಕ್ಕಿನಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕ್ಯಾಲೆಂಡರ್ನ ಹಾಕಬಾರದು ಇದು ದುರದೃಷ್ಟವನ್ನು ಸಂಕೇತಿಸುತ್ತದೆ ಮತ್ತೆ ಸೃಷ್ಟಿಯನ್ನು ಮಾಡುತ್ತದೆ ಯಾಕೆಂದ್ರೆ ಯಾವುದೇ ಒಂದು ದೃಷ್ಟಿಯಿಂದ ನೋಡಿದರೂ ದಕ್ಷಿಣ ದಿಕ್ಕು ಅಷ್ಟೊಂದು ಶುಭವಲ್ಲ ಜೊತೆಗೆ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುವಂಥ ದಿಕ್ಕು ಅಂತಾನೆ ಹೇಳ್ಬೋದು ಈ ದಕ್ಷಿಣ ದಿಕ್ಕನ್ನು ಆರೋಗ್ಯ ಹಣಕಾಸು ಅಭಿವೃದ್ಧಿ ಏಳಿಗೆ ಇವೆಲ್ಲವೂ ಕೂಡ ಮನೆಯಲ್ಲಿ ತುಂಬಾನೇ ಮುಖ್ಯವಾದ ಅಂಶವಾಗಿರುತ್ತೆ ಇವುಗಳೆಲ್ಲ ದೃಷ್ಟಿಯಿಂದ ನೋಡಿದರೆ ದಕ್ಷಿಣ ದಿಕ್ಕು ಅಷ್ಟೊಂದು ಸೂಕ್ತವಲ್ಲ ನಮ್ಮ ಇವೆಲ್ಲೂ ಕೂಡ ಒಂದು ಮನೆಯಲ್ಲಿ ಒಂದು ಅಭಿವೃದ್ಧಿಯ ಒಂದು ದಿಕ್ಕನ್ನು ಕುಗ್ಗಿಸುವಂತಹ ಅಂಶವನ್ನೇ ಹೊಂದಿರುವಂತಹ ದಿ ದಕ್ಷಿಣ ದಿಕ್ಕು ಅಂತಾನೆ ಹೇಳ್ಬೋದು ಆದ್ರಿಂದ ದಕ್ಷಿಣ ದಿಕ್ಕಿಗೆ ಯಾವುದೇ ಕಾರಣಕ್ಕೂ ಕೂಡ ಕ್ಯಾಲೆಂಡರ್ನ ಹಾಕಬಾರ್ದು ಜೊತೆಗೆ ದಕ್ಷಿಣ ದಿಕ್ಕಿನಲ್ಲಿ ಒಂದು ಕ್ಯಾಲೆಂಡರ್ನ ಹಾಕಿದ್ರೆ ಹಣಕಾಸಿನ ವಿಷಯದಲ್ಲಿ ತುಂಬಾನೇ ಅಡೆತಡೆ ಅಡೆತಡೆಗಳನ್ನ ನೋಡ್ತೀವಿ ಜೊತೆಗೆ ಮನೆಯ ಒಂದು ಯಜಮಾನನ ಆರೋಗ್ಯದ ಸ್ಥಿತಿಯಲ್ಲೂ ಕೂಡ ತುಂಬಾ ಪರಿಣಾಮವನ್ನು ಬೀರುತ್ತೆ ಯಾವುದೇ ಕಾರಣಕ್ಕೂ ಕೂಡ ಕ್ಯಾಲೆಂಡರ್ನ ನಾವು ದಕ್ಷಿಣ ದಿಕ್ಕಿಗೆ ಹಾಕಬಾರ್ದು ಇನ್ನು ಕ್ಯಾಲೆಂಡರ್ನ ಯಾವ ದಿಕ್ಕಿನಲ್ಲಿ ಹಾಕಿದ್ರೆ ತುಂಬಾ ಶುಭ ಅಂತ ನೋಡೋದಾದರೆ ಪೂರ್ವ ಮತ್ತು ಉತ್ತರ ದಿಕ್ಕಿನಲ್ಲಿ ಹಾಕಿದ್ರೆ ತುಂಬನೇ ಒಂದು ಶುಭ ಸಂಕೇತ ಅಂತಲೇ ಹೇಳ್ಬೋದು ಯಾವುದೇ ಒಂದು ಕ್ಯಾಲೆಂಡರ್ನಲ್ಲೇ ಆಗಲಿ ಸಕಾರಾತ್ಮಕ ಶಕ್ತಿಯನ್ನು ಹೊಂದಿರುವಂಥ ಅಂದರೆ ದುಃಖವನ್ನು ತೋರಿಸುವಂಥ ಜೊತೆಗೆ ಉಗ್ರ ಪ್ರಾಣಿಗಳನ್ನು ಹೊಂದಿರುವಂಥ ಕ್ಯಾಲೆಂಡರ್ನ ಹಾಕಬಾರ್ದು ಜೊತೆಗೆ ನಿಂತ ನೀರಾಗಿರ್ಬೋದು ಅಥವಾ ಸೂರ್ಯ ಮುಳುಗುವಂಥ ಚಿತ್ರವಾಗಿರ್ಬೋದು ಈ ಥರದ ಕ್ಯಾಲೆಂಡರ್ನ ನೀವು ಹಾಕಬಾರ್ದು ಅದನ್ನು ಒಂದು ಕ್ಯಾಲೆಂಡರ್ನ ನೋಡೋ ನೋಡಿದ್ರೆ ನಮಗೆ ಸಂತೋಷ ಆಗಬೇಕು ಆ ಥರ ಒಂದು ಕ್ಯಾಲೆಂಡರ್ನ ಮನೆಯಲ್ಲಿ ಉತ್ತರ ದಿಕ್ಕಿಗೆ ಅಧಿಪತಿ ಕುಬೇರ ಅಂತ ಹೇಳಲಾಗುತ್ತೆ ಉತ್ತರ ದಿಕ್ಕಿನಲ್ಲಿ ಒಂದು ಕ್ಯಾಲೆಂಡರ್ನ ಹಾಕಿದ್ರೆ ಹಣಕಾಸಿನ ಒಂದು ಸಮಸ್ಯೆಗಳನ್ನ ಬೇಗನೆ ಪರಿಹರಿಸ್ಕೋಬಹುದು ಜೊತೆಗೆ ಐಶ್ವರ್ಯದ ದಿಕ್ಕು ಅಂತಲೂ ಕೂಡ ಹೇಳಲಾಗುತ್ತೆ ಜೊತೆಗೆ ಕುಬೇರ ಮೂಲೆ ಅಂತಲೂ ಕೂಡ ಹೇಳಲಾಗುತ್ತೆ ಕುಬೇರ ಮೂಲೆಯಲ್ಲಿ ಅಂದರೆ ಉತ್ತರದ ದಿಕ್ಕಿನಲ್ಲಿ ನಾವು ಒಂದು ಕ್ಯಾಲೆಂಡರ್ನ ಹಾಕಿದ್ರೆ ತುಂಬಾ ಒಳ್ಳೆಯದು ಜೊತೆಗೆ ಉತ್ತರ ದಿಕ್ಕಿನಲ್ಲಿ ನಾವು ಹರಿತಿರುವಂಥ ನೀರು ಮತ್ತು ನೈಸರ್ಗಿಕವಾಗಿರುವಂಥ ಚಿತ್ರಣವನ್ನು ನಾವು ಹಾಕಿದ್ರೆ ತುಂಬಾ ಒಂದು ಸಮೃದ್ಧಿಯನ್ನು ನಾವು ಜೀವನದಲ್ಲಿ ಪಡ್ಕೋಬೋದು ಮತ್ತು ಯಶಸ್ಸನ್ನು ಕೂಡ ಈ ರೀತಿ ನಾವು ಹಾಕೋದ್ರಿಂದ ಸಿಗುತ್ತೆ ಅಂತಾನೆ ಹೇಳ್ಬೋದು ಎಲ್ಲಾ ದಿಕ್ಕಿಗಿಂತ ಶುಭವಾದ ದಿಕ್ಕು ಅಂತಂದ್ರೆ ಪೂರ್ವ ದಿಕ್ಕು ಯಾಕಂದ್ರೆ ಪೂರ್ವ ದಿಕ್ಕು ಅಂದ್ರೇನೆ ಯಶಸ್ಸು ಅಭಿವೃದ್ಧಿ ಬೆಳವಣಿಗೆಯನ್ನ ಸೂಚಿಸುವಂತ ದಿಕ್ಕು ಜೊತೆಗೆ ಅದೃಷ್ಟವನ್ನ ಹೆಚ್ಚಿಸುತ್ತದೆ ಅಂತಾನೆ ಹೇಳ್ಬೋದು ಆದ್ರಿಂದ ಪೂರ್ವ ದಿಕ್ಕಿಗೆ ನ ಹಾಕ್ಬಹುದು ಅದ್ರಲ್ಲೂ ಕೂಡ ಸೂರ್ಯೋದಯವಾಗುತ್ತಿರುವಂತಹ ಚಿತ್ರಣವಿರುವ ಕ್ಯಾಲೆಂಡರ್ ನ ನಾವು ಪೂರ್ವ ದಿಕ್ಕಿಗೆ ಹಾಕಿದ್ರೆ ತುಂಬಾನೇ ಒಂದು ಶುಭವಾದದ್ದು ಮನೆಯಲ್ಲಿ ಅಭಿವೃದ್ಧಿ ಬೆಳವಣಿಗೆ ಅನ್ನೋದು ಶೀಘ್ರವಾಗಿದೆ ಶೀಘ್ರವಾಗಿ ಆಗುತ್ತೆ ಅಂತಾನೆ ಹೇಳ್ಬೋದು ಯಾಕಂದ್ರೆ ಪ್ರತಿಯೊಬ್ಬರ ಒಂದು ಮನುಷ್ಯನ ಪ್ರಗತಿಯನ್ನ ಉದಯಿಸುತ್ತಿರುವ ಸೂರ್ಯನು ಪ್ರತಿಬಿಂಬಿಸುತ್ತಾನೆ ಅಂತ ಹೇಳಲಾಗುತ್ತೆ ಆದ್ರಿಂದ ಈ ತರ ಸೂರ್ಯ ಉದಯವಾಗುವಂತಹ ಚಿತ್ರಣವಿರುವ ಕೆಂಪು ಅಥವಾ ಗುಲಾಬಿ ಬಣ್ಣ ಇರುವಂತಹ ಒಂದು ಕ್ಯಾಲೆಂಡರ್ನ ನೀವು ಮನೆಯಲ್ಲಿ ಹಾಕಿದ್ರೆ ತುಂಬಾನೇ ಒಂದು ಶುಭ ಅಂತಾನೆ ಹೇಳ್ಬೋದು ಪ್ರತಿಯೊಬ್ಬರ ಜೀವನದಲ್ಲಿ ಅತ್ಯಮೂಲ್ಯವಾದ ಕಳೆದು ಹೋದ ಸಮಯ ಮತ್ತು ಮುಂಬರುವ ಸಮಯವನ್ನು ಸೂಚಿಸುವಂಥದ್ದೇ ಈ ಕ್ಯಾಲೆಂಡರ್ ಪ್ರತಿಯೊಬ್ಬರು ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರನೇ ನೀವು ಸಂತೋಷದಿಂದ ಮತ್ತು ದುಃಖದಿಂದ ಯಾವ ರೀತಿ ಕಳೆದಿದ್ದೀರೋ ಗೊತ್ತಿಲ್ಲ ಆದರೆ ಮುಂಬರುವಂಥ ದಿನಗಳು ತುಂಬ ಸಿಹಿ ನೆನಪುಗಳನ್ನ ಮತ್ತು ಸಂತೋಷವನ್ನು ಸಮೃದ್ಧಿಯನ್ನು ಆರೋಗ್ಯ ಆಯಾಸವನ್ನು ಒತ್ತು ತರುವಂಥ ವರ್ಷವಾಗಲಿ ಪ್ರತಿಯೊಬ್ಬರು ಕೂಡ ಈ ವಾಸ್ತುಶಾಸ್ತ್ರದ ನಿಯಮಗಳನ್ನ ಅನುಸರಿಸಿ ಕ್ಯಾಲೆಂಡರ್ನ ಹಾಕಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಎಲ್ಲರಿಗೂ ಕೂಡ ಶುಭ ಮತ್ತು ಸಂತೋಷ ಸಮೃದ್ಧಿಯನ್ನು ತಂದುಕೊಡ್ಲಿ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದರೆ ಸ್ನೇಹಿತರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಜೊತೆಗೆ ವೀಡಿಯೋಗ ಒಂದು ಲೈಕ್ ಕೊಡನ್ನು ಮರಿಬೇಡಿ ಮುಂದಿನ ವೀಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ ಥ್ಯಾಂಕ್ ಯು